ನಿತ್ಯ ರಾತ್ರಿ ಕಾಲಿನ ಕೆಳಗೆ ತಲೆದಿಂಬನ್ನ ಇಟ್ಕೊಂಡು ಮಲಗುವ ಅಭ್ಯಾಸ ನಿಮಗೆ ಇದೆಯಾ? ಹಾಗಾದ್ರೆ ಇದರ ಆರೋಗ್ಯದ ಪ್ರಯೋಜನಗಳು ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ. ನಮ್ಮಲ್ಲಿ ಎಷ್ಟೋ ಜನರಿಗೆ ತಲೆದಿಂಬು ಇಲ್ಲದೆ ನಿದ್ದೆನೇ ಬರೋದಿಲ್ಲ. ಆದರೆ ಈ ಬಗ್ಗೆ ತಜ್ಞರು ಹೇಳುವ ಪ್ರಕಾರ ತಲೆದಿಂಬು ಇಲ್ಲದೆ ಮಲಗುವ ಅಭ್ಯಾಸ ಮಾಡಿಕೊಂಡ್ರೆ ಹೆಚ್ಚು ಆರೋಗ್ಯಕರ, ಕುತ್ತಿಗೆ ನೋವು ಮತ್ತು ಬೆನ್ನುಮೂಳೆ ಸಂಬಂಧಿತ ಕಾಯಿಲೆಗಳು ಬರುವುದರಿಂದ ದೂರ ಇರಬಹುದು ಅಂತ ಸಲಹೆಯನ್ನ ನೀಡ್ತಾರೆ. ಆದರೆ ಇದ್ದಕ್ಕಿದ್ದಂತೆ ದಿಂಬಿಲ್ಲದೆ ತಕ್ಷಣ ನಿದ್ರೆಗೆ ಜಾರುವುದು ಕೆಲವರಿಗೆ ಸ್ವಲ್ಪ ಕಷ್ಟವಾಗಬಹುದು. ನಮ್ಮಲ್ಲಿ ಎಷ್ಟೋ ಜನರಿಗೆ ತಲೆದಿಂಬು ಇಲ್ಲದೆ ನಿದ್ದೆಯೇ ಬರೋದಿಲ್ಲ. ಆದರೆ ಈ ಬಗ್ಗೆ ತಜ್ಞರು ಹೇಳುವ ಪ್ರಕಾರ ತಲೆದಿಂಬು ಇಲ್ಲದೆ ಮಲಗುವ ಅಭ್ಯಾಸ ಮಾಡಿಕೊಂಡ್ರೆ ಅದು ತುಂಬಾನೇ ಒಳ್ಳೆಯದಂತೆ. ಅದರಲ್ಲೂ ತಲೆದಿಂಬನ್ನ ಇಟ್ಟು ಮಲಗುವ ಅಭ್ಯಾಸ ಇರುವವರು ಹಠಾತ್ ಬದಲಾವಣೆ ಈ ರೀತಿ ಮಾಡಿಕೊಂಡ್ರೂ ಕೂಡ ನಿದ್ರೆಯ ಮಾದರಿಗೆ ಅವರಿಗೆ ಅದು ಅಡ್ಡಿಯಾಗಬಹುದು. ಇನ್ಮುಂದೆ ಮಲಗುವ ಮುನ್ನ ಪಾದಗಳ ಕೆಳಗೆ ದಿಂಬನ್ನ ಇಟ್ಟುಕೊಂಡು ಮಲಗುವಂತಹ ಅಭ್ಯಾಸವನ್ನ ರೂಢಿ ಮಾಡ್ತಾ ಹೋಗಿ. ಇದರಿಂದ ಬೆನ್ನು ಮೂಳೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಅದರಲ್ಲೂ ಕೂಡ ತಲೆದಿಂಬು ಇಟ್ಟು ಮಲಗುವ ಅಭ್ಯಾಸ ಹಠಾತ್ ಬದಲಾವಣೆ ಈ ರೀತಿ ಮಾಡಿಕೊಂಡ್ರೂ ಕೂಡ ನಿದ್ರೆ ಮಾದರಿಗೆ ಅಡ್ಡಿಯಾಗಬಹುದು. ಇನ್ನು ನಾವು ಬೆನ್ನಿನ ಮೇಲೆ ನೇರವಾಗಿ ಮಲಗಿದಾಗ ನಮ್ಮ ಮೊಣಕಾಲುಗಳ ಕೆಳಗೆ ದಿಂಬನ್ನು ಇಟ್ಟುಕೊಂಡಾಗ ಬೆನ್ನು ಮೂಳೆಯು ಅದರ ನೈಸರ್ಗಿಕ ಆಕಾರವನ್ನ, ಬೆಂಬಲವನ್ನ ಪಡೆಯುತ್ತೆ. ಸಾಮಾನ್ಯವಾಗಿ ಬೆಂಬಲವಿಲ್ಲದೆ ಮಲಗುವುದರಿಂದ ಕೆಳಬೆನ್ನಿನಲ್ಲಿ ಒತ್ತಡ ಉಂಟಾಗುತ್ತೆ. ಇದು ನೋವು ಅಥವಾ ಬಿಗಿತವನ್ನು ಉಂಟು ಮಾಡಬಹುದು. ಆದರೆ ದಿಂಬಿನಿಂದ ಒದಗಿಸಲಾದ ಸ್ವಲ್ಪ ಎತ್ತರವು ಬೆನ್ನು ಮೂಳೆಯನ್ನ ಸಮತೋಲನದಲ್ಲಿ ಇರಿಸಿ ಸೊಂಟದ ಮೇಲಿನ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಒಂದು ವೇಳೆ ರಾತ್ರಿ ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗದ ಕಾರಣ ಸ್ನಾಯುಗಳ ಶಕ್ತಿ, ಅಂಗಾಂಶಗಳು ಮತ್ತು ಅನೇಕ ಅಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಮನಸ್ಥಿತಿ ಕೆಟ್ಟದಾಗಿರುತ್ತೆ, ಆಲೋಚನಾ ಸಾಮರ್ಥ್ಯ ಕೂಡ ದುರ್ಬಲಗೊಳ್ಳಲು ಪ್ರಾರಂಭ ಮಾಡುತ್ತೆ. ನಿರಂತರ ನಿದ್ರೆಯ ಕೊರತೆಯು ಬೊಜ್ಜು, ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಹೃದಯ ರೋಗದ ಅಪಾಯವನ್ನ ಹೆಚ್ಚಿಸುತ್ತೆ. ಹೀಗಾಗಿ ನಿದ್ರೆ ಸಮಸ್ಯೆ ಇರುವವರು ಪಾದಗಳ ಕೆಳಗೆ ದಿಂಬನ್ನ ಇಟ್ಟು ನಿದ್ರಿಸುವ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.